ಹಲೋ ಮಮ್ಮೀಸ್, ನಮ್ಮ ಮಕ್ಕಳು ಊಟನೇ ಮಾಡಲ್ಲ ಅನ್ನೋ ಮಮ್ಮೀಸು ಈ ಒಂದು ರೆಸಿಪಿನ ಟ್ರೈ ಮಾಡಿ, ನಿಮ್ಮ ಮಕ್ಕಳು ಖಂಡಿತ ಊಟ ಮಾಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಇದೊಂದು ಮಕ್ಕಳಿಗೆ ಹೆಲ್ತಿ ರೆಸಿಪಿ ಅಂತಲೇ ಹೇಳ್ಬೋದು. ಯಾವ ಥರ ಮಾಡೋದು ನೀಟಾಗಿ ಹೇಳ್ತೀನಿ, ಹಾಗೆ ಇದ್ರ ಬೆನಿಫಿಟ್ಸ್ ಕೂಡ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಆದಷ್ಟು ಜಾಸ್ತಿ ವೀಡಿಯೋಸ್ನ ಹಾಕ್ತಿರ್ತೀನಿ, ಮಿಸ್ ಮಾಡದೆ ವೀಡಿಯೋಸ್ನ ನೋಡಿ, ಹಾಗೆ ನಿಮ್ಮ ಮಕ್ಳಿಗೂ ಮಾಡ್ಕೊಡಿ. ಮೊದಲಿಗೆ ಸ್ವಲ್ಪ ಪಾಲಕ್ ಸೊಪ್ಪನ್ನ ತಗೊಂಡು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಹಾಗೆ ಒಂದು ಕ್ಯಾರೆಟ್ ತಗೊಂಡು ಅದ್ರ ಮೇಲೆ ಇರುವಂಥ ಸಿಪ್ಪೆ ತೆಗೆದ್ಬಿಟ್ಟಿದ್ದೀನಿ. ಸೊಪ್ಪನ್ನ ಆದಷ್ಟು ಚೆನ್ನಾಗಿ ತೊಳ್ಕೊಳ್ಳಿ. ಹಾಗೆ ಕ್ಯಾರೆಟ್ನ ಈ ಥರ ಸಣ್ಣದಾಗಿ ರೌಂಡಾಗಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಕ್ಯಾರೆಟು ಮತ್ತು ಪಾಲಕ್ನ ಸ್ಟೀಮಲ್ಲಿ ಬೇಯಿಸ್ಕೊಂಡು ಅದನ್ನು ಮಾಡಬೇಕಾಗತ್ತೆ. ನಾವು ಮಕ್ಕಳಿಗೆ ಯಾವುದೇ ಥರ ವೆಜ್ಜೀಸ್ ಕೊಡ್ತಾ ಇದ್ದೀವಿ, ಸೊಪ್ಪು ಕೊಡ್ತಾ ಇದ್ದೀವಿ ಅಂದರೆ ಅದನ್ನು ಈ ಥರ ಸ್ಟೀಮ್ ಮಾಡಿ ಮಕ್ಕಳಿಗೆ ಕೊಡೋದ್ರಿಂದ ಅದರಲ್ಲಿರುವಂಥ ವಿಟಮಿನ್ಸು ಮತ್ತು ಮಿನರಲ್ಸ್ ಎಲ್ಲ ಮಕ್ಕಳಿಗೆ ಸಿಗುತ್ತೆ. ತುಂಬ ಒಳ್ಳೆಯದು. ನೀರಲ್ಲಿ ಬೇಯಿಸೋದಕ್ಕಿಂತ ಈ ಥರ ಸ್ಟೀಮಲ್ಲಿ ಬೇಯಿಸಿ. ಹಾಗೆ ಪಕ್ಕದಲ್ಲಿ ರೈಸ್ ಕೂಡ ಇಡ್ತಾ ಇದ್ದೀನಿ ನಾನು. ಒಂದು ಸ್ವಲ್ಪ ಸ್ಮೂತಾಗಿ ಮಾಡ್ಕೊಳ್ಳಿ. ಚಿಕ್ಕ ಮಕ್ಕಳಾಗಿದ್ದರೆ ಸ್ವಲ್ಪ ನೀರನ್ನ ಜಾಸ್ತಿ ಹಾಕ್ಕೊಂಡು ಸ್ಮೂತಾಗಿ ರೈಸ್ನ ಮಾಡ್ಕೊಳ್ಳಿ. ಪಾಲಕ್ನ ಮಕ್ಕಳಿಗೆ ಕೊಡೋದ್ರಿಂದ ಹೈ ಹೆಲ್ತ್ ಚೆನ್ನಾಗಿರುತ್ತೆ, ಡೈಜೆಷನ್ ಕೂಡ ತುಂಬ ಚೆನ್ನಾಗಾಗುತ್ತೆ, ಇಮ್ಯುನಿಟಿ ಕೂಡ ಚೆನ್ನಾಗಿ ಬರುತ್ತೆ. ಹಾಗೆ ಮಕ್ಕಳು ಓವರ್ ಆಲ್ ಬೆಳವಣಿಗೆಗೆ ತುಂಬಾನೇ ಸಹಾಯ ಮಾಡುತ್ತೆ. ಆದಷ್ಟು ಪಾಲಕ್ನ ಮಕ್ಕಳಿಗೆ ಕೊಡ್ತಾ ಇರಿ. ಆದಷ್ಟು ಎಲ್ಲ ವೆಯ್ಟ್ ಗೇನ್ ರೆಸಿಪೀಸ್ ಕೂಡ ನಾನು ನೆಕ್ಸ್ಟ್ ವೀಡಿಯೋಸಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಾವು ಕ್ಯಾರೆಟ್ ಜೊತೆ ಪಾಲಕ್ನ ಈ ಥರ ಸ್ಟೀಮ್ ಮಾಡ್ತಿದೀವಿ ಅಂದರೆ ಬೇಗ ಸ್ಟೀಮಲ್ಲಿ ಬೆಂದೋಗ್ಬಿಡುತ್ತೆ ಪಾಲಕು. ಅದನ್ನು ಸೈಡ್ಗೆ ಇಟ್ಕೊಂಡು ಇನ್ನೊಂದು ಎರಡು ನಿಮಿಷ ಕ್ಯಾರೆಟ್ನ ಈ ಥರ ಸ್ಟೀಮಲ್ಲಿ ಬೇಯಿಸ್ಕೊಳ್ಳಿ, ಅವಾಗ ಚೆನ್ನಾಗಿ ಬೆಂದಿರುತ್ತೆ. ಹಾಗೆ ನಾನು ಪಕ್ಕದಲ್ಲಿ ರೈಸ್ ಇಟ್ಟಿದ್ದೀನಲ್ಲ, ರೈಸ್ ಕೂಡ ರೆಡಿ ಆಗಿಬಿಡ್ತು. ತುಂಬ ಈಸಿಯಾಗಿ ಮಾಡ್ಕೋಬೋದು, ಬೇಗನೆ ಆಗ್ಬಿಡುತ್ತೆ. ನೀವು ಬೇಕಿದ್ರೆ ಪಾಲಕು ಮತ್ತು ಕ್ಯಾರೆಟ್ನ ಈ ಥರ ಸ್ಟೀಮ್ ಮಾಡಿ ಬೇಯಿಸ್ಬಿಟ್ಟು ಪ್ಯೂರಿ ಥರ ಮಾಡಿ ಸಿಕ್ಸ್ ಮಂತ್ಸ್ ಪ್ಲಸ್ ಇರೋಂಥ ಮಕ್ಕಳಿಗೆ ಸ್ಟಾರ್ಟಿಂಗು ಕೊಡ್ಬೋದು. ತುಂಬಾನೇ ಒಳ್ಳೆಯದು ಮಕ್ಕಳಿಗೆ. ಇವಾಗ ಕ್ಯಾರೆಟ್ ಕೂಡ ಬೆಂದಿದೆ ನೋಡಿ, ಚೆನ್ನಾಗಿ ಬೇಯಿಸ್ಕೋಬೇಕು. ಮಕ್ಕಳಿಗೆ ಯಾವುದೇ ಒಂದು ತರಕಾರಿ ಕೊಡ್ತಿದೀವಿ ಅಂದರೆ ಅದನ್ನ ನೀಟಾಗಿ ಹಂಡ್ರೆಡ್ ಪರ್ಸೆಂಟ್ ಬೇಯಿಸ್ಕೋಬೇಕು. ಇವಾಗ ಬೆಂದಿರೋ ಕ್ಯಾರೆಟು ಮತ್ತು ಪಾಲಕ್ನ ಈ ಥರ ಪೇಸ್ಟ್ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಗ್ರೀನ್ ಕಲರ್ ಆಗಿ ಬರುತ್ತೆ. ನೀವು ಬೇಕಿದ್ರೆ ಬರೀ ಈ ಪೇಸ್ಟ್ನ ಮಾತ್ರ ಮಕ್ಕಳಿಗೆ ತಿನ್ಸ್ಬೋದು, ಚಿಕ್ಕ ಮಕ್ಕಳಾಗಿದ್ರೆ, ಅಂದರೆ ಸಿಕ್ಸ್ ಮಂತ್ಸ್ ಸ್ಟಾರ್ಟಿಂಗ್ ಕೊಡ್ತಿದ್ದೀರಲ್ಲ ಅಂತ ಮಕ್ಕಳಿಗೆ. ಈಗ ನಾನು ಒನ್ ಇಯರ್ ಪ್ಲಸ್ ಆಗಿರೋದ್ರಿಂದ ನಮ್ಮ ಮಗುಗೆ ರೈಸು ಮತ್ತು ಸಾಂಬಾರ್ ಥರ ಮಾಡಿ ಕೊಡ್ತಾ ಇದ್ದೀನಿ. ಈಗ ಒಂದು ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ, ಜೀರಿಗೆ, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ತಾ ಇದ್ದೀನಿ. ಈ ಥರ ಒಗ್ಗರಣೆ ಹಾಕೋದ್ರಿಂದ ಟೇಸ್ಟು ಬೇರೆ ಥರನೇ ಚೇಂಜ್ ಆಗಿಬಿಡುತ್ತೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಈಗ ಪಾಲಕ್ದು ಪೇಸ್ಟ್ ಇದೆ ಅಲ್ಲ, ನಾವು ಒಗ್ಗರಣೆ ಹಾಕಿದ ತಕ್ಷಣ ಸ್ಟವ್ ಆಫ್ ಮಾಡಿಬಿಡಬೇಕು, ಸೀದೋಗ್ಬಿಡುತ್ತೆ ಇಲ್ಲ ಅಂದರೆ. ಸೊ ಅದು ಆಫ್ ಮಾಡಿದ ತಕ್ಷಣ ನಾವು ಆ ಪೇಸ್ಟ್ನ ಒಗ್ಗರಣೆ ಒಳಗಡೆ ಸೇರಿಸ್ಕೊಂಡ್ಬಿಡ್ಬೇಕು. ಇವಾಗ ಪಾಲಕ್ ಸಾಂಬಾರು ಮಕ್ಕಳಿಗೆ ರೆಡಿ ಆಗಿದೆ. ನೀವು ಬೇಕಿದ್ರೆ ಒನ್ ಇಯರ್ ಪ್ಲಸ್ ಇರೋಂಥ ಮಕ್ಕಳಿಗೆ ಒಂದು ಸ್ವಲ್ಪ ಸಾಲ್ಟ್ನ ಹಾಕಿ ಕೊಡ್ಬೋದು. ನಾನು ಸ್ವಲ್ಪ ಸಾಲ್ಟ್ನ ಹಾಕ್ತಾ ಇದ್ದೀನಿ. ಈಗ ರೈಸ್ ಕೂಡ ರೆಡಿ ಆಗಿದೆ. ಈಗ ನಮ್ಮ ಪಾಪುಗೆ ಒನ್ ಇಯರ್ ಮತ್ತು ಒನ್ ಮಂತ್ ನಡೀತಿದೆ ಅಂದ್ಬಿಟ್ಟು ನಾನು ನಾರ್ಮಲ್ ರೈಸ್ ಕೊಡೋದಕ್ಕೆ ರೂಢಿ ಮಾಡ್ತಾ ಇದ್ದೀನಿ. ನಾವು ಯಾವಾಗೂ ಅದನ್ನು ಮ್ಯಾಶ್ ಮಾಡಿ ಕೊಡ್ತಿದ್ರೆ ಮಕ್ಕಳಿಗೆ ಅದೇ ಥರ ರೂಢಿ ಆಗಿಬಿಡುತ್ತೆ. ಆದಷ್ಟು ಹೋಗ್ತಾ ಹೋಗ್ತಾ ನಾವು ತಿನ್ನೋ ಥರ ಫುಡ್ನ ಮಕ್ಕಳಿಗೆ ಕೊಡಬೇಕಾಗತ್ತೆ. ಅದಕ್ಕೆ ನಾನು ರೈಸ್ನ ನಾವು ತಿನ್ನೋ ಥರನೇ ಚೆನ್ನಾಗಿ ಬೇಯಿಸಿ ಕೊಡ್ತಾ ಇದ್ದೀನಿ, ಮ್ಯಾಶ್ ಮಾಡ್ದಿರಾ. ನಮ್ಮ ಪಾಪುಗಂತೂ ಈ ಥರ ಮಾಡಿಕೊಟ್ರೆ ಪಾಲಕ್ ಸಾಂಬಾರು ತುಂಬಾ ಇಷ್ಟ. ಅವಳಿಗೆ ನೋಡಿ ಎಷ್ಟು ಅರ್ಜೆಂಟ್ ಅಂತ ಅದನ್ನ ನೋಡಿದ ತಕ್ಷಣ ತಿನ್ನಬೇಕು ಅಂತ ಅನಿಸ್ತಿದೆ. ಆಲ್ಮೋಸ್ಟ್ ನಮ್ಮ ಪಾಪುಗೆ ನಾನು ಮಾಡ್ಕೊಡೋ ಅಂಥ ಅಡುಗೆ ಎಲ್ಲಾನು ಅವಳಿಗೆ ಇಷ್ಟ. ಸೊ ನೀವು ಕೂಡ ಬೇಕಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ನಾನು ಹಾಕುವಂಥ ಎಲ್ಲ ಅಡುಗೆ ರೆಸಿಪಿನೂ ಕೂಡ ನಿಮ್ಮ ಮಗುಗೂ ಮಾಡಿಕೊಟ್ಟು ನೋಡಿ, ನಿಮ್ಮ ಮಕ್ಕಳು ಇಷ್ಟಪಟ್ಟು ತಿನ್ಬೋದು. ಮಕ್ಕಳಿಗೆ ಆದಷ್ಟು ನಾವು ಡಿಫ್ರೆಂಟಾಗಿ ಕೊಡ್ತಾ ಇರಬೇಕಾಗತ್ತೆ. ಯಾವಾಗೂ ಒಂದೇ ಥರ ರೈಸ್ನ ಮಾಡ್ಕೊಡ್ತಿದ್ರೆ ಅವ್ರಿಗೂ ಬೋರ್ ಆಗಿಬಿಡುತ್ತೆ. ಒಂದು ಸ್ವಲ್ಪ ಅವ್ರಿಗೆ ಅಟ್ರಾಕ್ಟ್ ಆಗೋ ಥರ ಫುಡ್ನ ನಾವು ಕೊಡ್ತಿದ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಹಾಗೆ ಮಕ್ಕಳಿಗೆ ಆಟ ಆಡಿಸ್ಕೊಂಡು ಊಟ ಮಾಡಿಸಿ, ಯಾವುದೇ ಥರ ಟಿ ವಿ ಮತ್ತು ಮೊಬೈಲ್ನ ರೂಢಿ ಮಾಡಿಬಿಟ್ಟು ಊಟನ ಮಾಡ್ಸೋಕ್ಕೆ ಹೋಗಬೇಡಿ. ಈ ಥರ ಅವ್ರನ್ನ ಫ್ರೀಯಾಗಿ ಬಿಟ್ಬಿಟ್ರೆ ಅವರು ಇಷ್ಟಪಟ್ಕೊಂಡು ತಿನ್ಕೊಂಡು ಹಾಡ್ಕೊಂಡು ಎಂಜಾಯ್ ಮಾಡಿಕೊಂಡು ಫುಡ್ನ ತಿಂತಾರೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮಕ್ಕಳಿರೋಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಇನ್ನು ಆದಷ್ಟು ವೆಯ್ಟ್ ಗೇನ್ ರೆಸಿಪೀಸ್ ಎಲ್ಲ ಹಾಕ್ತಿರ್ತೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್.